ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ನೇರವಾದಿ, ನಿಷ್ಠುರವಾದಿ, ಖಂಡಿತವಾದಿ, ಲೋಕವಿರೋಧಿ ಅನ್ನೋ ಮಾತನ್ನ ಕೇಳಿದ್ದೇವೆ. ತಲತಲಾಂತರದಿಂದ ಅದು ನಡ್ಕೊಂಡೇ ಬಂದಿದೆ. ಈ ಕಾಲ ಭ್ರಷ್ಟರಿಗೆ ಮಣೆ ಹಾಕೋ ಕಾಲ. ಬಕೆಟ್ ಹಿಡ್ಕೊಂಡು ಓಡಾಡೋರಿಗೆ ಇರೋ ಬೆಲೆ ಪ್ರಾಮಾಣಿಕರಿಗೆ ಇಲ್ಲ. ರಾಜಕೀಯ ನೇರವಾಗಿ ಮಾಡಬೇಕು, ಆದ್ರೆ ಈಗ ಆಗ್ತಾ ಇರೋದು ಒಳಗೊಳಗೆ. ಬಿಜೆಪಿ ರಾಷ್ಟ್ರೀಯ ಪಕ್ಷ, ಹಿಂದುತ್ವದ ಪಕ್ಷ ಅನ್ನೋ ಮಾತಿಗೆ ಸತ್ಯವಂತಿಕೆ ಅನ್ನೋದೇನಾದ್ರೂ ಇದೆಯಾ? ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ರಾಜಕೀಯದಲ್ಲಿ ಹೇಳಿದ್ದೇ ಮಾಡೋರು, ಮಾಡಿದ್ದೇ ಹೇಳೋರು ತುಂಬಾ ಕಮ್ಮಿ. ಅಂತವರ ಲಿಸ್ಟ್ನಲ್ಲಿ ಇರೋದು basanagouda patil yatnal. ಯತ್ನಾಳ್ಗೆ ಒಂದೇ ಒಂದು ಭ್ರಷ್ಟಾಚಾರದ ಆರೋಪ ಆಗ್ಲಿ, ಕಪ್ಪು ಚುಕ್ಕೆ ಆಗ್ಲಿ ಇಲ್ಲ. ಎರಡು ಸಾರಿ ಕೇಂದ್ರ ಸಚಿವ, ಎರಡು ಮೂರು ಬಾರಿ ಶಾಸಕ, ಲೆಕ್ಕವಿಲ್ಲದಷ್ಟು ಸದಸ್ಯತ್ವ, ಅಧ್ಯಕ್ಷತ್ವವನ್ನ ನಿಭಾಯಿಸಿದಂತಹ ಯತ್ನಾಳ್ಗೆ ಈಗ ಅರವತ್ತು ವರ್ಷ. ಬಿಜೆಪಿಯ ಹಿರಿಯ ಶಾಸಕ, ನಿಷ್ಠಾವಂತ ಕಾರ್ಯಕರ್ತ ಅನ್ನುವುದರಲ್ಲಿ ಎರಡು ಮಾತಿಲ್ಲ. ಯತ್ನಾಳ್ ಭ್ರಷ್ಟಾಚಾರವನ್ನ, ವಂಚನೆಯನ್ನ, ದೇಶದ್ರೋಹವನ್ನ ಯಾವತ್ತೂ ಸಹಿಸೋದಿಲ್ಲ. ಸ್ವಲ್ಪ ಮುಂಗೋಪಿ, ನಾಲಿಗೆ ಹರಿಬಿಡ್ತಾರೆ ಅನ್ನೋದು ಬಿಟ್ರೆ ಅಪ್ಪಟ ಚಿನ್ನ ಅಂತಾನೆ ಹೇಳ್ಬೋದು. ಕರ್ನಾಟಕದ ರಾಜಕೀಯದಲ್ಲಿ ನನಗೆ ಇಷ್ಟ ಆಗಿದ್ದು ಅಂದ್ರೆ ಯತ್ನಾಳ್ ಬಿಟ್ರೆ ಪ್ರತಾಪ್ ಸಿಂಹ, ಅನಂತ್ ಕುಮಾರ್ ಹೆಗಡೆ ಹಾಗೂ ಈಶ್ವರಪ್ಪ. ಇವರು ಯಾವುದೇ ಇನ್ಫ್ಲೂಯೆನ್ಸ್ ಇಲ್ಲದೆ ಮೆರಿಟ್ ಮೇಲೆ ಬಂದವರು. ಅಂತವರಿಗೆ ಅಧಿಕಾರ ಕೊಡಬೇಕು. ಆದ್ರೆ ರಾಜ್ಯ ಬಿಜೆಪಿಯಲ್ಲಿ ಆಗ್ತಾ ಇರೋದು ಏನು? ನೇರವಾದಿಗಳನ್ನ, ಪ್ರಾಮಾಣಿಕರನ್ನ ತುಳಿಯೋ ಕೆಲಸ. ಇವತ್ತು ರಾಜ್ಯದಲ್ಲಿ ಬಿಜೆಪಿ ಬರದೇ ಇರೋದಕ್ಕೆ ಕಾರಣ ನಿಷ್ಠಾವಂತರನ್ನ, ಹಿಂದುತ್ವವಾದಿಗಳನ್ನ ಸೈಡ್ ಲೈನ್ ಮಾಡಿರೋದು. ಪ್ರತಾಪ್ ಸಿಂಹರಂತ ಯಂಗ್ ಲೀಡರ್ ವರ್ಕರ್ಗೆ ಕ್ಲೀನ್ ಚಿಟ್ ಕೊಟ್ಟು ರಾಜ್ಯ ಬಿಜೆಪಿ ಎಡವೋದಕ್ಕೆ ಶುರು ಮಾಡ್ತು. ಇನ್ನ ಪಕ್ಷದಲ್ಲಿ ಯಾರು ಸಕ್ರಿಯವಾಗಿರ್ತಾರೆ, ಪ್ರಬಲವಾಗಿ ಬೆಳೆಯೋದಕ್ಕೆ ಶುರು ಮಾಡ್ತಾರೆ, ಅಂತವರನ್ನ ತುಳಿಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಒಬ್ಬ ಶಾಸಕ ಆದವನು ಪಕ್ಷದಲ್ಲಿ ಆಗೋ ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದು, ಆರೋಪ ಮಾಡೋದು ತಪ್ಪ. ಪಕ್ಷ ಅನ್ನೋದು ಹಿರಿಯ ನಾಯಕರ ಕೈಲಿ ಇರಬೇಕು, ಇಲ್ಲ ನಿನ್ನೆ ಮೊನ್ನೆ ಬಂದವರ ಕೈಲಿ ಇರಬೇಕು. ಇಲ್ಲಿ ಬಿಜೆಪಿಯಲ್ಲಿ ಆಗ್ತಾ ಇರೋದೆಲ್ಲ ಉಲ್ಟಾ. ಇಂದು ಫೈರ್ ಬ್ರಾಂಡ್ ಅಂತ ಕರೆಸಿಕೊಳ್ಳೋ ಯತ್ನಾಳ್ ಸುಮಾರು ಒಂದೂವರೆ ಸಾವಿರಕ್ಕೂ ಹೆಚ್ಚಿನ ಹಸುಗಳನ್ನ ಎಂಬತ್ತು ಎಕರೆ ಪ್ರದೇಶದಲ್ಲಿ ಸಾಕಾಣಿಕೆ ಮಾಡ್ತಾರೆ. ಸಾವಿರಾರು ಗೋವುಗಳನ್ನ ಕಸಾಯಿ ಖಾನೆಯಿಂದ ರಕ್ಷಣೆ ಮಾಡಿ ಸಾಕ್ತಾ ಇರೋ ಯತ್ನಾಳ್ ಗೋಪ್ರೇಮಿ. ನಾವು ಸದಾ ಹಿಂದುತ್ವಗಳ ರಕ್ಷಣೆ ಮಾಡ್ತೀವಿ, ಹಿಂದುತ್ವದ ಸಿದ್ಧಾಂತವನ್ನ ಎತ್ತಿ ಹಿಡಿತೀವಿ ಅಂತ ಎದೆ ತಟ್ಟಿಕೊಳ್ಳೋ ಬಿಜೆಪಿ ಕರ್ನಾಟಕದಲ್ಲಿ ಮುಗ್ಗರಿಸಿ ಮುಗ್ಗರಿಸಿ ಬೀಳ್ತಾ ಇದೆ. ಹಿಂದುತ್ವವಾದಿ ಈಶ್ವರಪ್ಪನ ಬೆನ್ನಿಗೆ ಚೂರಿ ಬಿತ್ತು. ಅನಂತ್ ಕುಮಾರ್ ಹೆಗಡೆಯನ್ನ ಮೇಲಿಂದ ಮೇಲೆ ತುಳಿಯಲಾಯಿತು. ಪ್ರತಾಪ್ ಸಿಂಹರಂತ ವರ್ಕರ್ ಅನ್ನ ಮನೆಗೆ ಕಳುಹಿಸಲಾಯಿತು. ಇಂದು ಫೈರ್ ಬ್ರ್ಯಾಂಡ್ ಅಂತ ಕರೆಸಿಕೊಳ್ಳೋ ಯತ್ನಾಳರನ್ನ ಉಚ್ಚಾಟನೆ ಮಾಡಲಾಯಿತು. ಇವರೆಲ್ಲ ಕಟ್ಟರ್ ಹಿಂದುತ್ವವಾದಿಗಳು. ಇದೇ ಕಾರಣಕ್ಕೆ ಕರ್ನಾಟಕದಲ್ಲಿ ಬಿಜೆಪಿ ಅನ್ನೋದು ಮೂಲೆಗುಂಪು ಆಗ್ತಾ ಇದೆ ಅನ್ಸುತ್ತೆ. ಇಲ್ಲಿ ನಮ್ಮ ಜನ ಲಿಂಗಾಯತ, ಕುರುಬ, ಒಕ್ಕಲಿಗ, ದಲಿತ ಮುಖ್ಯಮಂತ್ರಿ ಬೇಕು ಅಂತ ಜಾತಿ ರಾಜಕಾರಣ ಮಾಡ್ತಾರೆ. ಇಲ್ಲಿ ನಾವೆಲ್ಲ ಒಂದನ್ನ ನೆನಪಿನಲ್ಲಿಟ್ಕೋಬೇಕು, ಯಾವ ಜಾತಿಯ ಮುಖ್ಯಮಂತ್ರಿ ಆದ್ರೂ ಮಂತ್ರಿ ಶಾಸಕ ಆದ್ರೂ ಯಾವ ಜಾತಿಯವರಿಗೂ ಏನೂ ಮಾಡೋದಿಲ್ಲ, ಎಲ್ಲ ಅವರ ಪರಿವಾರಕ್ಕೆ ಮಾಡ್ಕೋತಾರೆ. ಅಂತ ಪ್ರಾಮಾಣಿಕ ಅಭಿವೃದ್ಧಿಯ ರಾಜಕಾರಣಿ ಏನಾದ್ರೂ ಇದ್ರೆ ಅವರನ್ನ ಪಕ್ಷದಲ್ಲಿ ತುಳಿಯಲಾಗುತ್ತೆ. ಕರ್ನಾಟಕದಲ್ಲಿ ಬಿಜೆಪಿ ಹಿಂದುತ್ವವನ್ನ, ಹಿಂದೂ ಸಿದ್ಧಾಂತವನ್ನ ಎತ್ತಿ ಹಿಡಿಯೋದ್ರಲ್ಲಿ ಸತ್ತೋಗಿದೆ. ನಮ್ಮ ರಾಜ್ಯಕ್ಕೆ ಬೇಕಿರೋದು ಯೋಗಿ ಆದಿತ್ಯನಾಥ್ರಂತ ಫೈರ್ ಬ್ರ್ಯಾಂಡ್ ರಾಜಕಾರಣಿ, ಯಾವಾಗಲೂ ಹೊಲಸು ತಿನ್ನೋ ನಾಲಾಯಕ್ ರಾಜಕಾರಣಿಗಳಲ್ಲ. ಇಲ್ಲಿ ಯತ್ನಾಳ್ರನ್ನ ಉಚ್ಚಾಟನೆ ಮಾಡಿರ್ಬೋದು. ಉಚ್ಚಾಟನೆ ಅನ್ನೋದು ಯತ್ನಾಳ್ಗೇನು ಹೊಸದಲ್ಲ, ಪಿತೂರಿ ಅನ್ನೋದು ಕೂಡ ಹೊಸದಲ್ಲ. ಯತ್ನಾಳ್ಗೆ ಕರ್ನಾಟಕದಲ್ಲಿ ಬೆಂಬಲಿಗರಿಗೇನು ಕಮ್ಮಿ ಇಲ್ಲ. ಹಾಗೆ ತನ್ನ ಸಿದ್ಧಾಂತವನ್ನ ಯಾವತ್ತೂ ಕೂಡ ಬಿಟ್ಕೊಡೋದಿಲ್ಲ. ಬಿಜೆಪಿಗೆ ಬೇಕಿರೋದು ಗಟ್ಟಿ ಗಂಡದೆಯ ರಾಜಕಾರಣಿ, ಎದುರಾಳಿ ಪಕ್ಷವನ್ನ ಎದುರಿಸಿ ನಿಲ್ಲೋ, ಮಾತಿಗೆ ಮಾತು, ವರಸೆಗೆ ವರಸೆ, ತಂತ್ರಕ್ಕೆ ಪ್ರತಿತಂತ್ರ ಕೊಡೋ ರಾಜಕಾರಣಿಯನ್ನ. ಬರೀ ಮಾತಲ್ಲೇ ಹೋರಾಟ ಮಾಡ್ತೀವಿ, ಓಲಾಟ ಮಾಡ್ತೀವಿ, ವಿರೋಧಿಸ್ತೀವಿ, ಅಡ್ಜಸ್ಟ್ಮೆಂಟ್ ಮಾಡ್ಕೋತೀವಿ ಅನ್ನೋ ರಾಜಕಾರಣಿಗಳನ್ನಲ್ಲ. ಹಿಂಗೆ ಆದರೆ ಮುಂದಿನ ದಿನಗಳಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರೋದು ತುಂಬಾನೇ ಕಷ್ಟ ಅನ್ಸುತ್ತೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, Subscribe ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.